ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆದಿದೇವಾಯ ದೇವಾನಾಂ ಪತಯೇ ಸಾಧಿತಾರಯೇ ಅನಾದಿಜ್ಞಾನಪಾರಾಯ ನಮೋ ವರವರಾಯ ತೇ ನಮಃ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಜನವರಿ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟೋನ್ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಎಲ್ಲ ಮಿಥುನ ರಾಶಿಯವರ ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು, ಬಹಳ ಎಚ್ಚರಿಕೆ ಇರಬೇಕು. ಮೇನ್ ತೊಂದರೆ ಬರ್ತಾ ಅಂದರೆ ಇಡೀ ಹನ್ನೆರಡು ರಾಶಿಗಳಲ್ಲಿ ವಿಶೇಷವಾಗಿ ಮಿಥುನ ರಾಶಿಯವರು ಸ್ವಲ್ಪ ನೆಗೆಟಿವ್ ಆಗುವಂಥ ಚಾನ್ಸಸ್ ಭಾಳ ಜಾಸ್ತಿ ಇದೆ ಮಿಥುನ ರಾಶಿಯವರಿಗೆ. ಈ ರಾಶಿಗೆ ಜನವರಿ ತಿಂಗಳಲ್ಲೂ ಸ್ವಲ್ಪ ಸಾಮಾನ್ಯವಾಗಿ ಇರ್ತದೆ. ಹೇಳ್ಕೊಳ್ಳೋಷ್ಟು ಲಾಭ, ಹೇಳ್ಕೊಳ್ಳೋಷ್ಟು ನಷ್ಟಗಳು ಆಗೋದಿಲ್ಲ. ಸ್ವಲ್ಪ ಅಲ್ಪ ಧನಗಳು ಬರುವಂಥ ಚಾನ್ಸಸ್ ಇರ್ತದೆ. ಸರಿಯಾಗಿ ನೀವು ಹಿಡಿದ ಕೆಲಸಗಳ ಸ್ವಲ್ಪ ಎಲ್ಲ ನೆಗೆಟಿವ್ ಜಾಗ್ತದೆ, ಅಪಜಯ ಜಾಸ್ತಿ, ಜಯ ಬರುವಂತಹದ್ದು ಭಾಳ ಕಷ್ಟ. ಹಾಗಾಗಿ ಹೊಸ ಕೆಲಸಗಳಲ್ಲಿ ಹುಷಾರಾಗಿ ಮಾಡಬೇಕಾಗ್ತದೆ. ಮತ್ತು ಯಾವ ಅಧಿಕಾರಿಗಳನ್ನು ಸಹ ನೀವು ಎದುರಾಕೋಬಾರ್ದು, ಇದು ಮುಖ್ಯ. ಯಾರು ಉದ್ಯೋಗಸ್ಥರು ಇದ್ದೀರಲ್ವ ನೀವೆಲ್ಲ, ಭಾಳ ಹುಷಾರ ಕೆಲಸ ಮಾಡಬೇಕಪ್ಪ. ಯಾವ ಕಾರಣಕ್ಕೂ ಯಾವ ಒಂದು ಹಿರಿಯ ಅಧಿಕಾರಿಗಳನ್ನು ಎದುರಾಕೋಬೇಡಿ. ಅವ್ರು ಏನು ಹೇಳಿದ್ರು ಹ್ಞೂ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾಯಿದ್ರೆ ಭಾಳ ಅನುಕೂಲ ಆಗ್ತದೆ. ಕೆಲವು ಸಲ ನೀವೇನು ಮಾಡ್ತೀರಿ ಅಂದರೆ ಅಂಥ ಅಧಿಕಾರಿಗಳ ಜೊತೆ ಜಗಳವನ್ನು ಸಹ ಮಾಡ್ಕೊಂಬಿಡ್ತೀರಿ, ಜಗಳ ಕಂದುಗಳು ಬರ್ತೀರಿ ಹಿರಿಯರ ಜೊತೆ. ಇದರಿಂದ ಮಾನಸಿಕ ನೋವು ಹೆಚ್ಚಾಗಿಬಿಡ್ತದೆ, ಇಲ್ಲ ಸಲ್ಲದ ಅಪವಾದಗಳು ಬಂದುಬಿಡ್ತದೆ, ತೊಂದರೆಗಳು ಕೊಡುವಂಥ ಚಾನ್ಸಸ್ ಜಾಸ್ತಿ ನಿಮಗೆಲ್ಲರಿಗೂ. ಕಾರಣ ಅಂದರೆ ನಿಮಗೆ ಅಷ್ಟು ಟೈಮ್ ಚೆನ್ನಾಗಿಲ್ಲ. ಈಗ ಯಾವುದೇ ವ್ಯಾಪಾರ ವ್ಯಾಪಾರ ವ್ಯವಹಾರಗಳಲ್ಲಿ ಕೈ ಹಾಕಿದರೂ ಸಹ ನಷ್ಟ ಆಗಿಬಿಡ್ತದೆ. ಹೊಸ ಕೆಲಸವನ್ನು, ಹೊಸ ವ್ಯಾಪಾರಗಳನ್ನು ಯಾವುದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಸರ್ಕಾರದ ಕೆಲಸಗಳಲ್ಲಿ ಸ್ವಲ್ಪ ಎಚ್ಚರ ಭಾಳ ಇರಬೇಕು ನಿಮಗೆ. ಏನೇನೋ ಒಂದು ಪ್ರಾಬ್ಲಮ್ ತಂದ ಮೇಲೆ ಹಾಕ್ಬಿಡ್ತಾರೆ. ಹಾಗಾಗಿ ಯೋಚನೆಯನ್ನು ಮಾಡಿ ಕೆಲಸವನ್ನು ಮಾಡ್ಕೊಳ್ಳಿ. ಆದಷ್ಟು ಏನಾಗುತ್ತೆ ಅಂದರೆ ಇವೆಲ್ಲ ನೆಗೆಟಿವ್ ಜಾಸ್ತಿ ಆದಾಗ ನಿಮಗೆ ಟೆನ್ಷನ್ ಜಾಸ್ತಿ ಆಗಾಗ್ತದೆ, ಕೋಪ ತಾಪ ಜಾಸ್ತಿ ಆಗೇ ಬಿಡ್ತದೆ. ಏನೇ ಕೋಪ ಆದರೂ ಸಹ ನೀವು ನುಂಗಿಕೊಳ್ಳಬೇಕು. ಜನವರಿ ತಿಂಗಳಲ್ಲಿ ಮಿಥುನ ರಾಶಿಯವರು ಕೊಡುವ ಎಚ್ಚರಿಕೆ ಅದು. ಇಲ್ಲಾಂದರೆ ಭಾಳ ಕಷ್ಟ ಆಗಿಬಿಡ್ತದೆ, ಅದು ಸರಿ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಆರೋಗ್ಯದಲ್ಲೂ ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು. ಸ್ವಲ್ಪ ಉದರ ಸಂಬಂಧಿಗಳು, ಸ್ವಲ್ಪ ಹೊಟ್ಟೆ ನೋವುಗಳು ಬರತಕ್ಕಂಥ ಚಾನ್ಸಸ್ ಜಾಸ್ತಿ, ಗ್ಯಾಸ್ಟ್ರಿಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಅಂತ. ಹಾಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ನಿಮಗೆ ಏನಾಗಿದೆ ಅಂದರೆ ನಿಮ್ಮ ನಿಮ್ಮವರೇ ಬಂಧುಗಳು, ಒಂಥರ ಸಹೋದ್ಯೋಗಿಗಳು, ಸ್ನೇಹಿತರು, ಮಿತ್ರರು ಇವರುಗಳೇ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ. ನಿಮ್ಮ ಮಾತು ಬೆಲೆನೇ ಬರೋಲ್ಲ. ಹಾಗಾಗಿ ಯಾರ ಹತ್ರ ಎಷ್ಟು ಮಾಡಬೇಕು ಅಷ್ಟಷ್ಟೇ ಮಾಡಬೇಕು. ಮತ್ತು ಅವ್ರು ಏನೇನೋ ಭಯ ಬೇರೆ ಹುಟ್ಟಿಸ್ಬಿಡ್ತಾರೆ. ಈ ಭಯ ಕಲಹಗಳಾಗುವಂಥ ಚಾನ್ಸಸ್ ಭಾಳ ಜಾಸ್ತಿ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡಿಕೊಂಡು ನೀವು ಕೆಲಸವನ್ನು ಮಾಡೋದು ಭಾಳ ಉತ್ತಮ. ಮತ್ತು ನಿಮಗೇನಾಗಿದೆ ಅಂದರೆ ಅಧಿಕಾರಿಗಳಿಗೆ ಒಂದು ಚಾಡಿ ಮಾತೇಳಿ ನಿಮಗೆ ತೊಂದರೆಯನ್ನು ಕೊಟ್ಬಿಡ್ತಾರೆ. ಹಾಗಾಗಿ ಯಾವುದೇ ಉದ್ಯೋಗ, ಯಾವುದೇ ವ್ಯಕ್ತಿ ಹತ್ರ ಮಾತಾಡಬೇಕಾದ್ರೂ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಹೇಳೋ ಉದ್ದೇಶ ನಾನು. ಸ್ವಲ್ಪ ನಿಮ್ಮ ಮಾತಿನ ಮೇಲೆ ಉದ್ಯೋಗ ಅಂದರೆ ಏನು ಮಾಡ್ತಾಯಿದ್ದೀರ ಕೆಲಸ ಅಷ್ಟೇ ಲೆವೆಲ್ ಹೋಗಬೇಕು. ಅತಿನೂ ಮಾಡೋಕ್ಕೆ ಹೋಗಬಾರ್ದು, ಕೆಳಗೂ ಮಾಡ್ಕೊಂಡು ಹೋಗಬಾರ್ದು. ಒಂದು ಒಂದು ಲೆವೆಲ್ ನಿಮ್ಗೆ ಒಪ್ಸಿರ್ತಾರೆ, ಆ ಲೆವೆಲೇ ನೀವು ಮೇಂಟೈನ್ ಮಾಡಬೇಕು. ಅದು ಮಾಡಿದ್ರೆ ಸ್ವಲ್ಪ ಅದರಿಂದ ಸ್ವಲ್ಪ ಬಡ್ತಿ ಸಿಗತ್ತೆ. ಯಾಕೆಂದರೆ ನಿಮ್ಮ ಮಾತೇ ಮುತ್ತು ನಿಮಗೆ. ಹಾಗಾಗಿ ಸ್ವಲ್ಪ ಮಾತಿನಲ್ಲಿ ಒಂದು ಸಂಯಮ ಇರಬೇಕು, ನಿಧಾನಗತಿಯಲ್ಲಿ ಮಾತಾಡಿ ಅನುಕೂಲ ಆಗ್ತದೆ. ಕುಟುಂಬದಲ್ಲಿ ಇಲ್ಲ ಸಲ್ಲದ ಒಂದು ಕಲಗಳಾಗ್ಬಿಡ್ತದೆ, ಅವ್ರಿವ್ರ ಮಾತು ಕೇಳ್ಕೊಂಡು ಜಗಳ ಕದಗಳಾಗ್ಬಿಡ್ತದೆ. ಅದರ ಬಗ್ಗೆಯೂ ಸಹ ನೀವು ಗಮನ ಕೊಡಬೇಕಾಗ್ತದೆ. ಮತ್ತು ನಿಮ್ಮ ಆಸ್ತಿಯನ್ನು ಮಾರಬೇಕಾಗುವ ಒಂದು ಚಾನ್ಸಸ್ ಇರ್ತದೆ. ಯಾವುದೊಂದು ಆಸ್ತಿ ಮಾರಬೇಕು ಅಂತಿರ್ರಿ, ಸೊ ಮಾರ್ತೀರಿ, ಸೊ ಮಾರಿದ ದುಡ್ಡು ಬರ್ತದೆ, ಏನು ತೊಂದರೆ ಇಲ್ಲ, ಮಾರಿದಕ್ಕೆ ತಕ್ಕಂಥ ದುಡ್ಡು ಬರ್ತದೆ. ಆದರೆ ಕೈಯಲ್ಲಿ ನಿಲ್ಲೋದು ಭಾಳ ಕಡಿಮೆ. ಹಾಗಾಗಿ ಮಾರಿದಾಗ ಸ್ವಲ್ಪ ನೋಡಿಕೊಂಡು ಕೆಲಸ ಮಾಡಿರಿ, ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಕೆಲವು ವಿಚಾರವನ್ನು ಏನು ಮಾಡ್ತಾರೆ, ಏನೋ ನಂಗೆ ಗೊತ್ತು ಅಂತೇಳಿ ಆತುರ ಬಿದ್ದು ಬಿಡ್ತೀರಿ. ಈ ಆತುರ ನಿರ್ಧಾರದಿಂದ ಕೆಲಸ ಕಾರ್ಯಗಳೆಲ್ಲ ತೊಂದರೆ ಆಗ್ತದೆ. ಮತ್ತು ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಎಲ್ಲ ಸೋಲಾಗ್ಬಿಡ್ತದೆ. ಅದಕ್ಕೆ ಆತುರ ಬಿದ್ದು ಯಾವ ಕೆಲಸವನ್ನು ಮಿಥುನ ರಾಶಿಯವರು ಜನವರಿ ತಿಂಗಳಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರು ಹಾಗೂ ಬಂಧುಗಳ ಜೊತೆ ಸೇರಿ ಮಾಡಿದ ವ್ಯವಹಾರಗಳು, ಏನೋ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿರ್ತೀರ, ಏನೋ ಸಪೋರ್ಟಿಂಗ್ ಮಾಡಿ ಮಾಡಿರ್ತೀರ, ಅಲ್ಲಿ ಅನೇಕವಾದ ರೀತಿಯಾದ ಸಿಕ್ಕುಗಳು ಬಂದುಬಿಡ್ತದೆ. ಏನೇನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿ ನೀವು ಅಂದ್ಕೊಂಡಿರೋ ಕೆಲವಲ್ಲಿ ಹಾಗಾದೇನೋ ಉದ್ದೇಶನೇ ಇರಲ್ಲ, ಬಟ್ ಕ್ರಿಯೇಟ್ ಆಗಿಬಿಡ್ತದೆ. ಹಾಗೆ ಇದರಿಂದ ಏನು ಮಾಡ್ತಾರೆ, ಬಹಳ ನೋವಾಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹುಷಾರಾಗಿರಬೇಕಾಗ್ತದೆ. ಮತ್ತು ಆಸ್ತಿ ಕೊಂಡ್ಕೋಬೇಕು ಅಂತ ಇದ್ದಾಗ ಸಣ್ಣ ಪುಟ್ಟ ಆಸ್ತಿಗಳು ಮಾಡಬೇಕು ಅಂತ ವ್ಯವಹಾರ ಮಾಡಿದಾಗ, ಜಮೀನು ತೊಗೋಬೇಕಾದ್ರೆ, ವಾಹನ, ಮನೆಗಿನ ಸೈಟ್ ಏನಾದ್ರು ಸ್ವಲ್ಪ ಪ್ರಯತ್ನ ಪಟ್ಟರೆ ಸರಿಯಾಗಿ ಕೂಲಂಕುಷವಾಗಿ ವಿಚಾರ ಮಾಡಿ ಪತ್ರ ವ್ಯವಹಾರವನ್ನು ಮಾಡಿ ತಗೋಬೇಕಾಗ್ತದೆ. ಇಲ್ಲಾಂದರೆ ಅದೂ ಸಹ ನಿಮಗೆ ಮೋಸವಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಭಾಳ ಎಚ್ಚರವನ್ನು ವಹಿಸಿ. ಮತ್ತು ಧನಹಾನಿ ಕಳ್ಕೊಂಬಿಡ್ತೀರ, ಏನೋ ಸ್ವಲ್ಪ ದುಡ್ಡು ಬರುತ್ತೆ, ದೇವರು ಕೊಡ್ತಾನೆ ಭಗವಂತ, ಅದನ್ನು ಕಳ್ಕೊಂಬಿಡ್ತೀರಿ. ಹಾಗಾಗಿ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ಮತ್ತು ಹಾಗೆ ಕೆಲವು ಸಲ ಪರಸ್ಥಳ ವಾಸ ಮಾಡಬೇಕು, ಯಾರಿಗೋ ಎದುರ್ಕೊಂಡು ಏನೋ ಮಾಡಿಕೊಂಡು ಪರಸ್ಥಳದಲ್ಲಿ ವಾಸ ಮಾಡಬೇಕಾಗಿ ಬಂದ್ಬಿಡ್ತದೆ. ಹಾಗೆ ಆ ಥರ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಫಲ ಕಡಿಮೆ, ಅಷ್ಟೊಂದು ಹೇಳ್ಕೊಳ್ಳೋಷ್ಟು ಡೆವಲಪ್ಮೆಂಟ್ ವಿದ್ಯಾರ್ಥಿಗಳಿಗಿಲ್ಲ ಈ ತಿಂಗಳಲ್ಲಿ. ಮತ್ತು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ತಿರುಗಾಟ ಜಾಸ್ತಿ, ಏನೇನು ಅಲಿಬೇಕು ವ್ಯವಹಾರಕ್ಕೆ.
ಕೂತಲ್ಲೆಲ್ಲ ಬರುವಂಥ ಚಾನ್ಸಸ್ ಭಾಳ ಕಡಿಮೆ ನಿಮಗೆ. ಹಾಗೆ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ಮತ್ತು ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಕಲಹಗಳಾಗುವಂಥ ಚಾನ್ಸ್ ಇರ್ತದೆ. ಸ್ವಲ್ಪ ಹೆಣ್ಣು ಮಕ್ಕಳ ಹತ್ರ ಮಾತಾಡಬೇಕಾದ್ರೆ ಹೆಣ್ಣ ವಿಚಾರಗಳಲ್ಲಿ ಸ್ವಲ್ಪ ಆದಷ್ಟು ನೋಡ್ಕೊಂಡು ಮಾಡಿ, ಯಾವುದಕ್ಕೂ ಮಾತು ಕೊಡೋಕೋಬೇಡಿ, ಅದರಿಂದನೂ ಸಹ ತೊಂದರೆಗಳನ್ನು ಅನುಭವಿಸ್ಬಿಡ್ತೀರಿ. ಮತ್ತು ಋಣಬಾಧೆ, ಅವ್ರಿಗೆ ಸಾಲ ಕೊಡು, ಇವ್ರು ಸಾಲ ತೀರಿಸು, ಇದೇ ಋಣಬಾಧೆಗಳು ಸ್ವಲ್ಪ ಹೆಚ್ಚು. ಮತ್ತು ಈ ಯೋಚನೆ ಮಾಡಿ ಮಾಡಿ ಸ್ವಲ್ಪ ಜೀವನವನ್ನೇ ಕೆ ಮಾತ್ರ ಬೇಜಾರು ಮಾಡ್ಕೊತೀರ, ಕಳಪೆ ಆಗ್ಬಿಡ್ತದೆ. ಏನು ಮಾಡೋದು ನನ್ನ ಕೈ ಇಷ್ಟೇ ಅನಿಸ್ಬಿಡುತ್ತೆ ಈ ತಿಂಗಳಲ್ಲಿ. ಹಾಗಾಗಿ ನೋಡ್ಕೊಂಡು ಕೆಲಸವನ್ನು ಮಾಡಿ. ಮತ್ತು ಹೆಚ್ಚು ಕಾಲ ಪಾಪ ಚೆನ್ನಾಗಿ ದುಡಿದಾನೆ ಇರಬೇಕಾಗ್ತದೆ ಈ ತಿಂಗಳಲ್ಲಿ. ಹೆಚ್ಚು ಶ್ರಮವನ್ನು ಹಾಕಿ ಸಂಪಾದನೆ ಮಾಡಬೇಕಾಗ್ತದೆ, ಹುಷಾರಾಗಿರಬೇಕು. ಮತ್ತು ನಿಮ್ಮ ಜಾತಕಕ್ಕೆ ಈ ಸಲ ಮಿಥುನ ರಾಶಿಯ ಶುಕ್ರ ಒಂದು ಅನುಕೂಲ ಚೆನ್ನಾಗಿದೆ. ಶುಕ್ರಗ್ರಹ ಒಂದು ಒಳ್ಳೆ ಅನುಕೂಲ ಕೊಡ್ತಾನೆ. ಅವನೇನು ಕೊಡ್ತಾನಪ್ಪ ಅಂದರೆ ನಿಮಗೆ ಬರುವಂತಹ ಲಾಭ ಅಲ್ಪ ಲಾಭ, ಲಾಭ ಇಲ್ಲ ಅನ್ನೋಂಗಿಲ್ಲ, ಅಲ್ಪ ಲಾಭಗಳನ್ನು ಕೊಡ್ತಾನೆ. ಮತ್ತು ಸಣ್ಣ ಸಣ್ಣ ಏನೋ ಒಂಚೂರು ಮಾಡಪ್ಪ ಚೆನ್ನಾಗಿ ಮಾಡಪ್ಪ ಅಂತ ಯಾರೊಬ್ಬರು ಬೆಂತಾಡ್ತಾರೆ ಅಷ್ಟೇ. ದೊಡ್ಡ ದೊಡ್ಡ ಗೌರವಗಳೆಲ್ಲ ಬರೋದಿಲ್ಲ ನಿಮಗೆ. ಬಟ್ ಬರ್ತಕ್ಕಂಥ ದೇವರು ಒಂದು ಕಡೆ ಕಿತ್ಕೊಂಡು ಒಂದು ಕಡೆ ಕೊಡ್ತಾನೆ, ಶುಕ್ರ ಕೊಡ್ತಾ ಇದ್ದಾನೆ, ಅದನ್ನು ಸರಿಯಾಗಿ ಉಳಿಸ್ಕೊಡಿ. ಆದರೆ ನಿಮಗೆ ನಿಮ್ಮವರೇ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ, ಅದೇ ಹೇಳ್ತಾ ಇರೋದು. ಅದನ್ನು ಹುಷಾರಾಗಿ ಯೋಚನೆ ಮಾಡ್ಕೊಳ್ಳಿ. ಮತ್ತು ಕೆಲಸ ಉದ್ಯೋಗದಲ್ಲಿ ಸ್ವಲ್ಪ ಟ್ರಾನ್ಸ್ಫರ್ಗೆ ಏನೋ ಪ್ರಯತ್ನ ಪಟ್ಟರೆ ಅಂಥವೆಲ್ಲ ಬೇಗ ಆಗ್ತದೆ, ಟ್ರಾನ್ಸ್ಫರ್ಗಳಾಗುವಂಥ ಚಾನ್ಸಸ್ ಚೆನ್ನಾಗಿರ್ತದೆ. ಮಾಡಿದ್ರೆ ಸ್ವಲ್ಪ ನಿಮಗೆ ಅನುಕೂಲವೂ ಇದೆ ಟ್ರಾನ್ಸ್ಫರ್ ಆದರೆ. ಈ ಕುರ್ಚಿ ಬಿಟ್ಟು ಆ ಕುರ್ಚಿ ಹೋದರೆ ಸ್ವಲ್ಪ ನೆಮ್ಮದಿನೂ ಬರ್ತದೆ, ಕೆಲಸಗಳಲ್ಲಿ ಇಂಪ್ರೂವ್ಮೆಂಟು ಕಾಣ್ತೀರ ನೀವು. ಇದರಿಂದ ಏನಾಗುತ್ತಪ್ಪ ಅಂದರೆ ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಓ, ಈಗ ಜಾಬ್ ಚೇಂಜ್ ಆಯ್ತಲ್ಲ, ಟ್ರಾನ್ಸ್ಫರ್ ಆಯ್ತಲ್ಲ, ಕೆಲ ಕೆಲಸ ಬದಲಾವಣೆ, ಜಾಗ ಬದಲಾವಣೆ ಆಯ್ತಲ್ಲ, ಪರಸ್ಥಳ ವಾಸ ಆದರೂ ಚಿಂತೆ ಇಲ್ಲ, ಬಟ್ ನಿಮ್ಮ ಮನಸ್ಸಿಗೆ ನೆಮ್ಮದಿಗಳು ಸಿಗ್ತದೆ. ಆದಷ್ಟು ಸ್ವಲ್ಪ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಿ, ದೇವತಾ ಕಾರ್ಯಗಳೆಲ್ಲ ಮಾಡಿ, ನೀವು ಮನೆಯೊಳಗೆ ದೇವತಾ ಪೂಜೆಗಳನ್ನು ಮಾಡಿ, ಇದರಿಂದ ಸಹ ಒಳ್ಳೆಯ ಫಲವನ್ನು ನೀವು ನೋಡ್ಬೋದು. ಯಾಕೆಂದರೆ ಇದು ಮಾಡೋದು ಏನಾಗುತ್ತೆ ಅಂದರೆ ದೇವತಾ ಕಾರ್ಯಗಳು ಹೋದರೆ ಸ್ವಲ್ಪ ನಿಮ್ಮ ಒಂದು ಬಾಳ್ಲಿಕ್ಕೆಲ್ಲ ಪರಿಹಾರ ಆಗ್ತದೆ, ಒಳ್ಳೆ ಶುಭ ಕಾಲ ಪ್ರಾರಂಭ ಆಗ್ತದೆ. ದೇವರ ಅನುಗ್ರಹವೇ ನಿಮ್ಮನ್ನು ಕಾಪಾಡಬೇಕೇ ವಿನಃ ಯಾವ ವ್ಯಕ್ತಿಯೂ ಸಹ ನಿಮ್ಮನ್ನು ಕಾಪಾಡಲಿಕ್ಕಾಗಲ್ಲ. ಹಾಗಾಗಿ ಹೆಚ್ಚು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡುವಂಥದ್ದು, ವಿಶೇಷವಾಗಿ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಪ್ರತಿನಿತ್ಯ ಒಂದು ಇಪ್ಪತ್ತ್ನಾಲ್ಕು ನಮಸ್ಕಾರವನ್ನು ಮಾಡಿ ಬರ್ಬೋದು. ತಿಳ್ಕೊಳ್ರಿ, ಇಪ್ಪತ್ತ್ನಾಲ್ಕು ಏಕ ಚತುರ್ವಿಂಶತಿ ರೂಪ. ಸೊ ಹೋಗಿ ಇಪ್ಪತ್ತ್ನಾಲ್ಕು ಸಲ ದೇವರ ಪ್ರದಕ್ಷಿಣೆ ಮಾಡಿ ಭಕ್ತಿಯಿಂದ ಶ್ರದ್ಧೆಯಿಂದ ನಮಸ್ಕಾರ ಮಾಡಿ ಮಾಡ್ಕೊಂಬಂದರೆ ಸ್ವಲ್ಪ ದೋಷಗಳೆಲ್ಲ ಪರಿಹಾರ ಆಗ್ತದೆ, ಕಡಿಮೆ ಆಗ್ತದೆ ಮತ್ತು ಹೆಚ್ಚು ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ. ಸ್ವಲ್ಪ ದುಡ್ಡು ಕಾಸೆಲ್ಲ ಬರ್ತದೆ, ಕೈ ಉಳೀತದೆ. ಸೊ ಇವೆಲ್ಲ ಮಾಡುವಂಥ ನವಗ್ರಹಗಳು, ಒಂಬತ್ತು ಗ್ರಹಗಳನ್ನು ತಾಪತ್ರಯ ಜಾಸ್ತಿ. ಹಾಗಾಗಿ ನೀವು ಈ ತಿಂಗಳಲ್ಲಿ ಮರೆಯದೆ ಪ್ರತಿನಿತ್ಯವೂ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರವನ್ನು ಯಾರು ಮಾಡ್ಕೊಂಬರ್ತೀರಿ ಅಂಥವರಿಗೆ ಕಷ್ಟಗಳೆಲ್ಲವೂ ಕಡಿಮೆಯಾಗಿ ಶುಭ ಫಲವನ್ನು ನೀವು ನೋಡ್ಬೋದು. ನಮಸ್ಕಾರಗಳು.